ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ವೈವಾಹಿಕ ಜೀವನದ ಬಗ್ಗೆ ಕೆಲವು ಮಾತುಗಳನ್ನು ಆಡೋಣ, ತಿಳ್ಕೊಳ್ಳೋಣ. ಜನಿಸಿದಂತಹ ನೂರರಲ್ಲಿ ಎಂಬತ್ತು ಪರ್ಸೆಂಟ್ ಜನರಿಗೆ ವಿವಾಹ ಅಂತೂ ನಡೆಯುತ್ತದೆ. ಇನ್ನು ಇಪ್ಪತ್ತು ಪರ್ಸೆಂಟ್ ವಿವಾಹ ಕಾರಣಾಂತರಗಳಿಂದ ಜರುವುದು ಕಷ್ಟ ಆಗುತ್ತೆ. ನಡೆದಂತಹ ಎಲ್ಲ ವಿವಾಹಗಳು ಸುಖಕರವಾಗಿದೆಯಾ ಅಂತ ಹೇಳಿ ನಾವು ಚಿಂತನೆ ಮಾಡಿದಾಗ ಖಂಡಿತ ಅದಕ್ಕೆ ಉತ್ತರ ಸಿಗುವುದಿಲ್ಲ. ಕಾರಣ ಹಲವಾರು ಇರುತ್ತವೆ. ಅದರಲ್ಲಿ ಸಪ್ತಮಾಧಿಪತಿ ಯಾವ ಸ್ಥಾನದಲ್ಲಿ ಕುಳಿತಿದ್ದಾನೆ ಮತ್ತು ಯಾವ ಭಾವಗಳನ್ನು ಸೂಚಿಸ್ತಾ ಇದ್ದಾನೆ ಅನ್ನೋದನ್ನು ನಾವು ಕಂಡುಕೊಂಡ್ರೆ ಮಾತ್ರ ಆಗ ವಿವಾಹ ಜೀವನ ಹೇಗಿರುತ್ತೆ ಅನ್ನೋದನ್ನು ನಾವು ಮನಗಾಣಬಹುದು. ಸಾಕಷ್ಟು ವೈ ವೈವಾಹಿಕ ಸಂಬಂಧಗಳು ಹೇಗಿರುತ್ತೆ ಅಂದರೆ, ಏನಾದರೂ ಜಗಳ, ಮನಸ್ತಾಪ, ದೂರ ದೂರ ಇರುವಂಥದ್ದು, ಅಥವಾ ಡೈವರ್ಸ್ ಕೊಡುವಂಥದ್ದು, ಅಥವಾ ಗಂಡ ಹೆಂಡತಿ ಮೇಲೆ ಅಥವಾ ಹೆಂಡತಿ ಗಂಡನ ಮೇಲೆ ಚಾಡಿ ಹೇಳುವುದು, ವೈಷಮ್ಯವನ್ನು ತೋರಿಸುವುದು, ತೆಗಳುವುದು, ಹಂಗಿಸುವುದು, ಇವೆಲ್ಲ ನಡೀತಾನೆ ಇರ್ತವೆ. ಇವೆಲ್ಲ ನಡೆಯುವುದಕ್ಕೆ ಕಾರಣ ಮತ್ತದೇ ಸಪ್ತಮಾಧಿಪತಿಯಾಗಿರ್ತಾನೆ. ಇದನ್ನು ಮೂಲ ಜಾತಕದಲ್ಲಷ್ಟೇ ಅಲ್ಲದೆ ನವಾಂಶದಲ್ಲೂ ನೋಡಿ ನಾವು ಆ ವಿವಾಹ ಜೀವನ ಸುಖವಾಗಿದೆಯೋ ಇಲ್ಲವೋ ಅಂಥೇಳಿ ನ ನೋಡ್ಬೋದಾಗಿದೆ. ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ರೀತಿಯ ವಿಚಾರಗಳು ಅಡಕವಾಗಿರುತ್ತವೆ. ಅವುಗಳನ್ನು ಸಮೀಕರಿಸಿ ಮಾಡುವಂತೆ ಮಾಡುವುದೇ ವಿವಾಹ ಹೊಂದಾಣಿಕೆ. ಜಾತಕದಲ್ಲಿ ಒಬ್ಬರ ವೈವಾಹಿಕ ಜೀವನ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವು ನೋಡಬೇಕು ಅಂತಂದರೆ, ಇದು ಇದೊಂದು ಹೆಣ್ಣಿನ ಜಾತಕ.
ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜನನ, ಎಂಟು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷ ಬೆಳಿಗ್ಗೆ. ಈ ಜಾತಕರ ವಿವಾಹ ಜೀವನ ಹೇಗಿದೆ ಅಂತ ನಾವು ನೋಡಬೇಕು ಅಂತಂದರೆ ಲಗ್ನವನ್ನು ತೆಗೆದುಕೊಳ್ಳಿ. ಲಗ್ನದಿಂದ ಸಪ್ತಮಾಧಿಪತಿ ಯಾರು ಅದನ್ನು ಮೊದಲು ತಿಳ್ಕೊಳ್ಳಿ. ಸಪ್ತಮಾಧಿಪತಿ ಇರುವಂತಹ ಜಾಗ ಯಾವುದು ಅದನ್ನು ನೋಡಿ. ಇಲ್ಲಿರುವಂತಹ ಸಪ್ತಮಾಧಿಪತಿ ಎಂಟರಲ್ಲಿದ್ದಾನೆ. ಹೀಗೆ ಇಲ್ಲಿ ಶನಿ ಅಂತ ಬರೆದುಕೊಳ್ಳಿ. ಇದು ಕಟಕ ಲಗ್ನ, ಕಟಕ ಲಗ್ನ, ಸಪ್ತಮಾಧಿಪತಿ ಶನಿ, ಶನಿ ಎಂಟರಲ್ಲಿದ್ದಾನೆ. ಇದು ಪ್ರಧಾನ ಭಾಗ, ಎಂಟರಲ್ಲಿದ್ದಾನೆ. ಆ ಸಪ್ತಮಾಧಿಪತಿಯ ಬೇರೆ ಮನೆ ಯಾವುದು ಲಗ್ನದಿಂದ ಅಂದರೆ ಏಳು, ಇದು ಏಳು ಬರುತ್ತೆ. ಈಗ ಈ ಜಾತಕರ ವಿವಾಹ ಜೀವನ ಹೇಗಿರುತ್ತೆ? ಎಂಟು ಅಂದರೆ ನಿಮಗೆ ಗೊತ್ತು, ಅಡೆತಡೆ, ಕಷ್ಟ ನಷ್ಟ, ವಿವಾಹಕ್ಕೆ ತುಂಬ ನಿಧಾನ, ಅಡ್ಡಿ ಅಡಚಣೆಗಳು, ಇವುಗಳನ್ನೆಲ್ಲ ಈ ಎಂಟನೇ ಮನೆ ಒದಗಿಸುತ್ತೆ. ಆದರೆ ಎಂಟನೇ ಮನೆ ವಿವಾಹಕ್ಕೆ ನಿರಾಕರಣೆಯನ್ನಂತೂ ಮಾಡೋದಿಲ್ಲ, ಅಡಚಣೆಯನ್ನು ಕೊಡುತ್ತೆ. ಅಡಚಣೆಯ ಮೂಲಕ ವಿವಾಹ ನಡೀತದೆ ಅಂತೇಳಿ ಇದು ಸೂಚಿಸುತ್ತೆ. ಆದರೆ ಏಳನೇ ಮನೆ ವಿವಾಹವನ್ನು ಕೊಡುತ್ತೆ ಮತ್ತು ಸುಖಕರವಾಗಿಯೂ ಇಡುತ್ತೆ. ಹಾಗಾದರೆ ವಿವಾಹ ಜೀವನವನ್ನು ಸುಖಕರವಾಗಿ ಇಡುವಂತಹ ಮನೆಗಳು ಯಾವುದು ಅಂತ ನಾವು ನೋಡಿದಾಗ ಎರಡು, ಮೂರು, ಐದು, ಏಳು, ಒಂಬತ್ತು ಮತ್ತು ಹನ್ನೊಂದು ಇವಿಷ್ಟು ಮನೆಗಳು ವಿವಾಹ ಜೀವನವನ್ನು ಅತ್ಯಂತ ಸುಖಮಯವಾಗಿ ಕೊಡ್ತವೆ, ಇಟ್ಟಿರ್ತವೆ. ಆ ವಿವಾಹ ಜೀವನವನ್ನು ಕೆಡಿಸುವಂತಹ ಮನೆಗಳು ಯಾವುದು ಅಂದರೆ ಒಂದು, ನಾಲ್ಕು, ಆರು, ಎಂಟು, ಹತ್ತು ಮತ್ತು ಹನ್ನೆರಡನೇ ಮನೆಗಳು ವಿವಾಹ ಜೀವನವನ್ನು ಅತ್ಯಂತ ಕೆಡುಕಾಗಿ ಮಾಡುತ್ತವೆ. ಇಲ್ಲಿ ಮೂಲ ಜಾತಕದಲ್ಲಿ ಅರ್ಧ ಮಾತ್ರ ಶುಭ ಅಂತ ಬಂತು. ಇದು ಎಂಟು ಪ್ರಧಾನವಾದಂತಹ ಮನೆ ಆಗಿದೆ ಇಲ್ಲಿ. ಅಂದರೆ ಸಪ್ತಮಾಧಿಪತಿ ಕುಳಿತಿರುವಂತಹ ಮನೆ ಪ್ರಧಾನ ಆದ್ದು, ಆತನ ಇನ್ನೊಂದು ಮನೆ ಇದು ಏಳನೇ ಮನೆ, ಇದು ನಿಧಾನ. ಇದು ಪ್ರಧಾನವಾದರೆ ಇದು ನಿಧಾನ. ಈಗ ನವಾಂಶಕ್ಕೆ ಹೋಗೋಣ. ಇದರ ನವಾಂಶ, ಈ ನವಾಂಶ ಕುಂಡಲಿ ಅತ್ಯಂತ ಮುಖ್ಯ ಆಗುತ್ತೆ. ನವಾಂಶ ಕುಂಡಲಿಯಿಂದಲೂ ನಿಖರವಾದಂತಹ ವಿವಾಹ ಜೀವನ ನಮಗೆ ಕಂಡುಬರುತ್ತೆ. ನವಾಂಶ ಕುಂಡಲಿಯಲ್ಲಿ ಮಿಥುನ್ ಕನ್ಯಾ ಲಗ್ನವಾಗಿದೆ. ಕನ್ಯಾ ಲಗ್ನದಿಂದ ಸಪ್ತಮಾಧಿಪತಿ ಗುರು. ಕನ್ಯಾ ಲಗ್ನ, ಸಪ್ತಮಾಧಿಪತಿ ಗುರು, ಗುರು ಕೂತಿರುವಂಥದ್ದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಗುರು ಕೂಡ ಎಂಟನೇ ಮನೆಯಲ್ಲಿ ಪ್ರಧಾನವಾಗಿ ಕೂತಿದ್ದಾನೆ. ಇನ್ನು ಗುರುವಿನ ಮನೆಗಳು ಯಾವುದು? ಒಂದು ಎರಡು ಮೂರು ನಾಲ್ಕು, ಒಂದು ನಾಲ್ಕು, ಮತ್ತೊಂದು ಏಳು. ನವಾಂಶದಲ್ಲಿ ಕೂಡ ಏನಾಗಿದೆ? ನವಾಂಶದಲ್ಲಿ ಕಾಲು ಭಾಗ ಮಾತ್ರ, ಮೂರು ಭಾಗ ಮಾಡಿದರೆ ಒಂದು ಭಾಗ ಮಾತ್ರ ಚೆನ್ನಾಗಿದೆ, ಇನ್ನೆರಡು ಭಾಗ ಚೆನ್ನಾಗಿಲ್ಲ. ಮೂಲ ಜಾತಕದಲ್ಲಿ ಅರ್ಧ ಭಾಗ ಚೆನ್ನಾಗಿದೆ, ಅರ್ಧ ಭಾಗ ಚೆನ್ನಾಗಿಲ್ಲ. ಅಲ್ಲಿಗೆ ಒಂದು ಮುಕ್ಕಾಲು ಭಾಗ ಈ ಜಾತಕ ನಾವು ವಿವಾಹ ಜೀವನ ಚೆನ್ನಾಗಿದೆ ಅಂತೇಳಿ ನಾವು ಕನ್ಸಿಡರ್ ಮಾಡಬಹುದಾಗಿದೆ. ಈಗ ವಿವಾಹ ಜೀವನವನ್ನು ಸುಖವಾಗಿ ಇಡಲಿಕ್ಕೆ ಯಾವ್ಯಾವ ಮನೆ ಅನ್ನೋದನ್ನು ಹೇಳಿದೆ. ಎರಡು ಮೂರು ಐದು ಏಳು ಒಂಬತ್ತು ಹನ್ನೊಂದು. ಕೆಟ್ಟ ಮನೆಗಳು ಒಂದು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು. ಇವು ಕೆಟ್ಟ ಮನೆಗಳು, ಅಂದರೆ ವಿವಾಹ ಜೀವನ ಸುಖಕರವಾಗಿರುವುದಿಲ್ಲ ಅಂತೇಳಿ. ಸಪ್ತಮಾಧಿಪತಿ ಏನಾದರೂ ಎರಡು ಐದು ಏಳು ಹನ್ನೊಂದನೇ ಮನೆಗಳನ್ನು ಸೂಚಿಸಿದರೆ ಆ ಜಾತಕರು ಅತ್ಯಂತ ಸುಖಕರವಾದಂತಹ ಜೀವನವನ್ನು ಸಾಗಿಸ್ತಾರೆ. ಯಾಕೆಂದರೆ ಎರಡು ಅಂದರೆ ಕುಟುಂಬ, ಕುಟುಂಬ ಐದು ಅಂದರೆ ಪ್ರೀತಿ, ಕುಟುಂಬದಲ್ಲಿ ಪ್ರೀತಿ, ಪ್ರೀತಿಯಿಂದ ಏಳನೇ ಮನೆ ವಿವಾಹ, ವಿವಾಹದಿಂದ ಹನ್ನೊಂದನೇ ಮನೆ ಲಾಭ. ಕುಟುಂಬದಲ್ಲಿ ಪ್ರೀತಿಯಿಂದ ವಿವಾಹವಾಗಿ ಲಾಭಕರವಾದಂತಹ ಜೀವನವನ್ನು ಆ ವ್ಯಕ್ತಿ ಅನುಭವಿಸ್ತಾರೆ ಅಂತೇಳಿ ನಾವು ಈ ಮನೆಗಳು ಏನಾದರೂ ಸಪ್ತಮಾಧಿಪತಿ ಸೂಚಿಸಿದ್ದೇ ಆದಲ್ಲಿ ನಾವು ನಿಖರವಾಗಿ ಅದನ್ನು ಹೇಳ್ಬೋದು. ಅದೇ ಸಪ್ತಮಾಧಿಪತಿ ಒಂದು ಆರು ಹತ್ತನ್ನು ಏನಾದರೂ ತೋರಿಸಿದ್ದೇ ಆದಲ್ಲಿ ಸಪ್ತಮಾಧಿಪತಿ ಮೂಲ ಜಾತಕದಲ್ಲಿ ಮತ್ತು ನವಾಂಶ ಜಾತಕದಲ್ಲಿ ಒಂದು ಆರು ಹತ್ತನೇ ಮನೆಗಳನ್ನು ಸೂಚಿಸಿದರೆ, ಒಂದು ಅಂತಂದರೆ ಅವರು ಸ್ವಂತ ಸ್ವತಃ ಅಂದರೆ ಅವರಿಗೆ ಇರುವಂತಹ ಒಂದು ತಾನೇ ತಾನೇ ತನ್ನದೇ ಅನ್ನುವಂಥದ್ದು. ಆರನೇ ಮನೆ ಅಂತಂದರೆ ಏಳನೇ ಮನೆಗೆ ಹಿಂದಿನ ಮನೆ ಆರನೇ ಮನೆ, ಏಳನ್ನು ನಿರಾಕರಿಸುವುದು ಅಂದರೆ ವಿವಾಹವನ್ನು ನಿರಾಕರಿಸುವುದು. ಹತ್ತು ಹತ್ತು ಅಂತಂದರೆ ಹನ್ನೊಂದಕ್ಕೆ ಹಿಂದಿನ ಮನೆ ಹಿಂದಿನ ಮನೆ, ಹತ್ತು ಲಾಭವನ್ನು ನಿರಾಕರಿಸುತ್ತೆ ಅಲ್ಲಿಗೆ.
ವಿವಾಹ ವಿಚ್ಛೇದನವನ್ನು ಈ ಒಂದು ಆರು ಹತ್ತನೇ ಮನೆಯನ್ನು ಏನಾದರೂ ಸಪ್ತಮಾಧಿಪತಿ ಸೂಚಿಸಿದರೆ ವಿವಾಹ ನಿರಾಕರಣೆ ಆಗುತ್ತೆ, ಅಥವಾ ಡೈವರ್ಸ್ ಆಗುತ್ತೆ, ಅಥವಾ ದೂರ ದೂರ ಇರ್ತಾರೆ, ಅಥವಾ ಅವರಲ್ಲಿ ಯಾವಾಗಲೂ ಸಂಸಾರ ಜೀವನ ಸುಖಮಯವಾಗಿರುವುದಿಲ್ಲ ಅಂತೇಳಿ ಈ ಮನೆಗಳಿಂದ ನಾವು ತಿಳ್ಕೊಬೋದು. ಈಗ ಸದ್ಯ ಮಾಡ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ವಿವಾಹ ಹೊಂದಾಣಿಕೆಗೆ ಗುಣಗಳನ್ನು ತೆಗೆದುಕೊಂಡ್ಬಿಡ್ತಾರೆ. ಮೂವತ್ತಾರು ಗುಣಗಳು ಅಂತ ಬರುತ್ತೆ. ಮೂವತ್ತಾರು ಗುಣಗಳಲ್ಲಿ ಹದಿನೆಂಟು ಗುಣ ಬಂದರೆ ಆ ಮದುವೆಯನ್ನು ಮಾಡ್ಬೋದು ಅಂತೇಳಿ. ಇದು ಹಿಂದಿನ ಕಾಲದಲ್ಲಿತ್ತು. ಆಗ ಜನಸಂಖ್ಯೆ ಕಡಿಮೆ ಇತ್ತು, ಹೆಣ್ಣು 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 ಮಕ್ಕಳು ಹೆಚ್ಚು ವಿದ್ಯಾವಂತರಾಗಿರುತ್ತಿರಲಿಲ್ಲ, ಗಂಡನೇ ಪತಿ ದೇವರು ಅಂತ ಹೇಳಿ ತಿಳ್ಕೊಳ್ತಿದ್ರು. ಆಗಿನ ಕಾಲಕ್ಕೆ ಇದು ಸರಿಯಾದ ರೀತಿಯಾಗಿತ್ತು. ಆದರೆ ಈಗ ಹೆಣ್ಣು ಮಕ್ಕಳು ವಿದ್ಯಾವಂತರಾಗಿರೋದ್ರಿಂದ, ತಮ್ಮ ಕಾಲ ಮೇಲೆ ತಾವು ನಿಂತಿರೋದ್ರಿಂದ ವ್ಯತಿರಿಕ್ತ ಪದಗಳನ್ನು ಅವರು ಅಪೇಕ್ಷೆ ಪಡೋದಿಲ್ಲ. ಹಾಗಾಗಿ ಈ ಗುಣಗಳನ್ನು ನೋಡುವುದನ್ನು ದಯವಿಟ್ಟು ನಿಲ್ಲಿಸಿ ಬೇರೆ ರೀತಿಯ ಹೊಂದಾಣಿಕೆಯನ್ನು ಮಾಡ್ಕೋಬೇಕು. ಹೇಗೆ ಈ ರೀತಿಯಲ್ಲಿ ನೋಡ್ಕೋಬೇಕು. ವಿವಾಹ ಜೀವನ ಸುಖಮಯವಾಗಿರುತ್ತೆ. ವಿವಾಹ ಹೊಂದಾಣಿಕೆ ನೋಡುವುದಕ್ಕೆ ಬೇರೆ ರೀತಿ ಇದೆ. ಆ ಹಿಂದಿನ ಎಪಿಸೋಡ್ಗಳಲ್ಲಿ ನಾನು ಅದನ್ನು ತಿಳಿಸಿದ್ದೇನೆ. ಈಗ ನಾನು ವಿವಾಹ ಜೀವನ ಸುಖಮಯವಾಗಿರುತ್ತೋ ಇಲ್ವೋ ಅನ್ನೋದಕ್ಕೆ ಮಾತ್ರ ಈ ವಿಧಾನವನ್ನು ತೋರಿಸಿದ್ದೇನೆ. ಹೊಂದಾಣಿಕೆ ಹೇಗೆ ಮಾಡಬೇಕಾಗುತ್ತೆ ಅಂತಂದರೆ, ಗಣಿತಶಾಸ್ತ್ರಕ್ಕೆ ನೀವು ಹೋಗಬೇಕಾಗುತ್ತೆ. ಗಣಿತಶಾಸ್ತ್ರದಲ್ಲಿ ಒಂದು ರೀತಿ ಒಂದು ಗಣಿತ ಇದೆ. ಅಂದರೆ plus into plus is equal to plus, minus into minus is equal to plus, plus into minus is equal to minus, minus into plus is equal to minus. Plus into plus ಬಂದುಬಿಟ್ರೆ very good, minus into minus ಬಂದರೆ ಗುಡ್, ಪ್ಲಸ್ ಇಂಟು ಮೈನಸ್ ಬಂದರೆ very bad, minus into plus ಬಂದರೆ ಬ್ಯಾಡ್. ಈ ಸೂತ್ರವನ್ನು ನಾವು ಅಳವಡಿಸ್ಕೋಬೇಕಾಗತ್ತೆ. ಹೇಗೆ ಅಂತಂದರೆ, ಎರಡೂ ಜಾತಕಗಳು ವಿವಾಹ ಜೀವನ ಚೆನ್ನಾಗಿ ತೋರಿಸ್ತಾ ಇದೆ ಅಂತಂದರೆ ಅವರು ಸುಖವಾಗಿ ಬಾಳ್ತಾರೆ ಅಂತೇಳಿ ಅರ್ಥ. ಎರಡೂ ಜಾತಕಗಳು ಕೆಟ್ಟದಾಗಿ ಈ ಸಂಖ್ಯೆಗಳು ಬಂದಿಲ್ಲ ಅಂತಂದರೆ ಅವು ಸರಿ ಇರೋಲ್ಲ, ಅವು ಅವ್ರ ಜೀವನ ಸುಖಮಯವಾಗಿರುವುದಿಲ್ಲ. ಒಂದು ಚೆನ್ನಾಗಿದ್ದು ಇನ್ನೊಂದು ಕೆಟ್ಟು ಹೋಗಿದ್ರೆ ಪರವಾಗಿಲ್ಲ. ಅಂದರೆ ಇಲ್ಲಿ ನೋಡ್ಕೊಳ್ಳಿ, ಹಾಗೆ ಒಂದು ಕೆಟ್ಟು ಹೋಗಿದ್ದು ಇನ್ನೊಂದು ಚೆನ್ನಾಗಿದ್ದರೆ, ಹುಡುಗನ ಜಾತಕ ಚೆನ್ನಾಗಿದ್ದು ಹುಡುಗಿಯ ಜಾತಕ ಚೆನ್ನಾಗಿಲ್ಲ ಅಂತಂದರೆ ಸ್ವಲ್ಪ ವೆರಿ ಬ್ಯಾಡ್ ಆಗುತ್ತೆ.
ಎರಡೂ ಜಾತಕ ಕೆಟ್ಟು ಹೋಗಿದ್ದರೆ ಅದು ಕೂಡ ಬೇಡ ಆಗುತ್ತೆ. ಅದನ್ನು ಸ್ವಲ್ಪ ಎರಡು ಜಾತಕಗಳು ಕೆಟ್ಟು ಹೋಗಿದ್ದರೆ ಅದು ಗುಡ್ ಆಗುತ್ತೆ. ಯಾಕಂದರೆ minus into minus is equal to plus. ಇಬ್ಬರೂ ಜಗಳ ಆಡ್ತಾ ಇದ್ದರೆ ಅವ್ರು ಜಗಳ ಆಡ್ತಾ ಇರ್ತಾರೆ ಹೊರತು ಸಂಸಾರಕ್ಕೇನು ಭಂಗ ಬರೋದಿಲ್ಲ. ಅವ್ರ ಮಾತಿಗೆ ಮಾತಾಡಿಬಿಟ್ಟು ಅವರು ಅವರವರೇ ಸರಿ ಹೋಗ್ತಾರೆ. ಚೆನ್ನಾಗಿದ್ದವರು ಜಗಳನೇ ಮಾಡೋದಿಲ್ಲ, ಅದಕ್ಕೆ ಅದು ಪ್ಲಸ್ ಪ್ಲಸ್ ಆಗಿರುತ್ತೆ. ಅವು ಸುಂದರವಾಗಿ ಅವ್ರ ಸಂಸಾರವನ್ನು ಇಡ್ತಾರೆ. ಒಬ್ಬರು ಚಲೋದಿರ್ತಾರೆ, ಒಳ್ಳೆಯವ್ರಿರ್ತಾರೆ, ಇನ್ನೊಬ್ಬರು ಕೆಟ್ಟವರಾಗಿರ್ತಾರೆ. ಆಗ ಏನಾಗುತ್ತೆ, ಮನಸ್ತಾಪಗಳು ಹೆಚ್ಚಾಗುತ್ತೆ. ಹುಡುಗ ಬಲಿಷ್ಠನಾಗಿ ಹುಡುಗಿ ನಿಧಾನ ಆಗಿದ್ರೆ ಇವ್ರ ಮನಸ್ಸು ತುಂಬ ಮೃದುವಾಗಿ ಕಡಿಮೆ ಆಗುತ್ತೆ. ಅಥವಾ ಹುಡುಗಿ ಮನಸ್ಸು ಗಟ್ಟಿ ಇದ್ದು ಹುಡುಗನ ಮನಸ್ಸು ಕಡಿಮೆ ಇದ್ದ ಇದ್ದಾಗ ಅದು ಕೂಡ ಕೆಟ್ಟ ಪರಿಸ್ಥಿತಿಯನ್ನು ತಂದಿಡುತ್ತೆ. ಆ ವಿವಾಹ ಜೀವನ ಕೂಡ ಸುಖಮಯವಾಗಿರೋದಿಲ್ಲ. ಇದನ್ನು ಒಳ್ಳೆಯ ರೀತಿಯಲ್ಲಿ ಹೊಂದಾಣಿಕೆ ಮಾಡಿದಾಗ ವಿವಾಹ ಜೀವನ ಸುಖಕರವಾಗಿ ಇರುತ್ತೆ. ನವಾಂಶ ಕುಂಡಲಿ ಅತ್ಯಂತ ಮುಖ್ಯವಾಗಿ ನೋಡಬೇಕಾದಂತು. ಇದು ವೇದಿಕ್ ಕುಂಡಲಿಯ ಪ್ರಕಾರ ನವಾಂಶ ಕುಂಡಲಿಯ ಸಪ್ತಮಾಧಿಪತಿ ಎಲ್ಲಿ ಸ್ಥಿತನಾಗಿರ್ತಾನೋ ಆ ರೀತಿಯ ಗುಣ ಸ್ವಭಾವಗಳು ಆ ವ್ಯಕ್ತಿಯಲ್ಲಿ ಹೆಚ್ಚಾಗಿರುತ್ತೆ. ಯಾವಾಗಲೂ ಕೂಡ ನವಾಂಶದಲ್ಲಿಯ ಸಪ್ತಮಾಧಿಪತಿ, ನೀವು ಲಗ್ನದ ನವಾಂಶಾಧಿಪತಿಯನ್ನು, ಲಗ್ನದ ಸಪ್ತಮಾಧಿಪತಿಯನ್ನು, ಲಗ್ನದಿಂದ ಸಪ್ತಮಾಧಿಪತಿ ಶನಿ, ಅದನ್ನು ನವಾಂಶದಲ್ಲಿ ಶನಿಯನ್ನು ನೋಡಲಿಕ್ಕೆ ಹೋಗಬೇಡಿ. ನವಾಂಶದ ಸಪ್ತಮಾಧಿಪತಿ ಗುರು ಎಲ್ಲಿ ಕೂತಿದ್ದಾನೆ ಅದನ್ನು ನೋಡಿಬಿಟ್ಟು ನೀವು ವೈವಾಹಿಕ ಜೀವನವನ್ನು ನಿರ್ಧಾರ ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರನೇ ಆ ಜಾತಕದ ಗುಣಮಟ್ಟ ನಿಮಗೆ ಸರಿಯಾಗಿ ಅನುಭವಕ್ಕೆ ಬರುತ್ತೆ, ತಿಳಿಯುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.